ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಇತ್ತೀಚೆಗೆ Basanagowda ಪಾಟೀಲ್ ಯತ್ನಾಳ್ ಒಂದು ಹೇಳಿಕೆಯನ್ನು ನೀಡ್ತಾರೆ. ಈ ಒಂದು ಹೇಳಿಕೆಯಿಂದ ಎಂಥವರಿಗೂ ಕೂಡ ನೋವಾಗುತ್ತೆ. ಈ ಹೇಳಿಕೆ ಏನಪ್ಪಾ ಅಂತಂದ್ರೆ, ಮುಸಲ್ಮಾನ್ ಯುವತಿಯರನ್ನ ಮದುವೆಯಾಗಿ ಬಂದವರಿಗೆ 5 ಲಕ್ಷ ರೂಪಾಯಿಯನ್ನ ನೀಡೋದಾಗಿ ಮುಂದಿನ ದಿನಗಳಲ್ಲಿ ಘೋಷಣೆ ಮಾಡೋದಾಗಿ ಹೇಳಿರ್ತಕ್ಕಂಥದ್ದು. ಸೊ ಈ ಒಂದು ಹೇಳಿಕೆಯನ್ನ ಕೇಳಿದ ಮೇಲೆ ನಿಜಕ್ಕೂ ನನಗೆ ಒಂದು ಕ್ಷಣ ಹೊಟ್ಟೆ ಉರಿತು. ಇದ್ರ ಬಗ್ಗೆ ಮಾತನಾಡಬೇಕು ಅಂತ ಒಂದಿಷ್ಟು ಪ್ರಶ್ನೆಗಳು ನನ್ನಲ್ಲಿ ಕಾಡ್ತಾ ಇದ್ವು. ಆ ಕುರಿತಾಗಿ ಮಾತನಾಡೋದಕ್ಕೆ ಸಮಯ ಸಿಕ್ಕಿರಲಿಲ್ಲ. ಈ ಯತ್ನಾಳ್ ಹೇಳಿಕೆಯಿಂದ ನನಗೆ ಒಂದು ಕಡೆ ಒಂದು ಪ್ರಶ್ನೆ ಕಾಡೋದಕ್ಕೆ ಶುರುವಾಯಿತು. ಈ ಯತ್ನಾಳ್ ಅವರು ನಾಯಕರೋ ಅಥವಾ ನಾಲಾಯಕರೋ? ಇದಕ್ಕೆ ಉತ್ತರವನ್ನ ಅವರ ಅಭಿಮಾನಿಗಳಾಗ್ಲಿ ಅಥವಾ ಅವರೇ ಆಗ್ಲಿ ಕೊಟ್ಟರು ಕೂಡ ಯಾವುದೇ ರೀತಿಯಾದಂತಹ ಬೇಜಾರು ಇಲ್ಲ, ಯಾವುದೇ ರೀತಿಯಾದಂತಹ ನೋವಿಲ್ಲ. ಖಂಡಿತವಾಗಿಯೂ ಅವರು ಕೊಡಲೇಬೇಕು. ಯಾಕೆ ಅಂತಂದ್ರೆ, ಒಬ್ಬ ನಾಯಕನಾಗಿರ್ತಕ್ಕಂಥವನಲ್ಲಿ ಇರಬೇಕಾದಂತಹ ಗುಣಗಳು ಏನು ಅಂತ ನನಗೆ ವೈಯಕ್ತಿಕವಾಗಿ ಗೊತ್ತಿರುವಂತಹದ್ದು, ಅಜಾತ ಶತ್ರುಗಳಾಗಿ ಹೋಗಿರ್ತಕ್ಕಂಥವರ ಜೀವನದಲ್ಲಿ ಅಳವಡಿಸಿಕೊಂಡಿರ್ತಕ್ಕಂಥ ಕೆಲವೊಂದಿಷ್ಟು ಮೌಲ್ಯಯುತವಾದಂತಹ ನಾಯಕರ ಗುಣಗಳು ಏನು ಅಂತ ಹೇಳೋದಾದ್ರೆ, ಯಾವುದೇ ವ್ಯಕ್ತಿ ಇರಲಿ, ಅವನು ಹಿಂದೂನೋ ಮುಸ್ಲಿಮೋ ಕ್ರಿಶ್ಚಿಯನ್ನೋ ಜೈನೋ, ಯಾವುದೇ ಧರ್ಮಕ್ಕೆ ಸೇರಿದವನಾಗಲಿ ಅಥವಾ ಯಾವುದೇ ಜಾತಿಗೆ ಸೇರಿದವನಾಗಲಿ, ಯಾವುದೇ ಊರಿನವನಾಗಲಿ, ನಗರದವನಿರಲಿ, ಹಳ್ಳಿಯವನಿರಲಿ ಅಥವಾ ಕೊಳಕು ಪ್ರದೇಶದಲ್ಲಿ ವಾಸ ಮಾಡುವಂತಹ ವ್ಯಕ್ತಿನೇ ಆಗಿರಲಿ, ಎಲ್ಲರನ್ನೂ ಕೂಡ ಸಮಾನವಾಗಿ ನೋಡ್ಕೋಬೇಕು. ಅದೇ ರೀತಿಯಾಗಿ ಯಾರಿಗೆ ಏನು ಅವಶ್ಯಕತೆ ಇದೆಯೋ ಅಥವಾ ಯಾವ ವ್ಯವಸ್ಥೆಗಳು ಬದಲಾಗಬೇಕಾಗಿದೆಯೋ ಆ ಒಂದು ವ್ಯವಸ್ಥೆಗಳನ್ನು ಬದಲಾಯಿಸುವ ನಿಟ್ಟಿನಲ್ಲಿ ಕೆಲಸವನ್ನು ಮಾಡುವಂತಹ ವ್ಯಕ್ತಿಯನ್ನ ನಾಯಕ ಅಂತ ಕರೀಬಹುದು. ಆದರೆ ಎರಡು ಜಾತಿ ಅಥವಾ ಎರಡು ಧರ್ಮಗಳ ನಡುವೆ ಗಲಭೆಯನ್ನು ಸೃಷ್ಟಿ ಮಾಡುವಂಥವರನ್ನ ನಾಲಾಯಕರು ಅಂತ ಕರೆದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ ಅಂತ ಅನ್ಸುತ್ತೆ. ಈ ಒಂದು ಪ್ರಶ್ನೆಗೆ ಯಾರಾದರೂ ಆನ್ಸರ್ನ ಮಾಡೋದಿದ್ರು ಕೂಡ ಮಾಡಬಹುದು. ಅಸಲಿಗೆ ಇಲ್ಲಿ ಏನಾಗಿತ್ತು, ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬಸನಗೌಡ ಪಾಟೀಲ್ ಯಾಕೆ ಈ ರೀತಿಯಾಗಿ ಮಾತನಾಡಿದ್ರು, ಸೊ ಈ ಒಂದು ಪ್ರಕರಣದ ಹಿನ್ನೆಲೆ ಏನು, ಎಲ್ಲ ಒಂದು ವಿಚಾರವನ್ನ ನಾನು ನಿಮಗೆ ಆರಂಭದಲ್ಲಿ ಈ ಒಂದು ವಿಚಾರವನ್ನ ನಿಮಗೆ ಹೇಳಲೇಬೇಕು. ಯಾಕೆ ಅಂತಂದ್ರೆ ಇದು ಎಲ್ಲಿ ನಡೆದಿದ್ದು, ಹೇಗೆ ನಡೆದಿದ್ದು ಎಂಬುದು ಎಲ್ಲರಿಗೂ ಕೂಡ ಗೊತ್ತಾಗಲೇಬೇಕಾಗುತ್ತೆ. ಸೊ ಆ ಕುರಿತಾಗಿ ಈಗ ನಾನು ನಿಮಗೆ ಮೊದಲಿಗೆ ಹಿನ್ನೆಲೆಗೆ ಬರ್ತೀನಿ ಸ್ನೇಹಿತರೆ. ಅಂದ ಹಾಗೆ ವಿಷಯಕ್ಕೆ ಬರೋದಾದ್ರೆ, ಕೊಪ್ಪಳ ನಗರದ ಕುರುಬರ ಓಣಿಯ ನಿವಾಸಿ ಗವಿಸಿದ್ದಪ್ಪ ನಾಯಕ್ ಎಂಬಾತನನ್ನ ಆಗಸ್ಟ್ 3ರಂದು ಕೊಲೆ ಮಾಡಲಾಗಿರುತ್ತೆ. ನಗರದ ನಿರ್ಮಿತಿ ಕೇಂದ್ರದ ರಸ್ತೆಯಲ್ಲಿ ನಾಲ್ವರು ದುಷ್ಕರ್ಮಿಗಳು ಮಾರಕಾಸ್ತ್ರಗಳಿಂದ ಕೊಚ್ಚಿ ಕೊಲೆಯನ್ನ ಕೂಡ ಮಾಡಿರ್ತಾರೆ. ಪ್ರೀತಿಯ ವಿಚಾರವಾಗಿ ಈ ಕೊಲೆ ನಡೆದಿದೆ ಎಂಬ ಮಾಹಿತಿಯನ್ನು ಕೂಡ ಪೊಲೀಸರು ಹೇಳಿರ್ತಕ್ಕಂಥ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ 4 ಜನರನ್ನ ಈಗಾಗಲೇ ಪೊಲೀಸರು ಕೂಡ ಬಂಧಿಸಿರ್ತಕ್ಕಂತಹದ್ದು. ಸೊ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನು ಕೊಲೆ ಆಗಿರ್ತಕ್ಕಂಥ ವ್ಯಕ್ತಿಯ ಮನೆಗೆ ಈ Basanagowda ಪಾಟೀಲ್ ಯತ್ನಾಳ್ ಅವರು ತೆರಳಿರ್ತಾರೆ. ಅವರಿಗೆ ಒಂದಿಷ್ಟು ಸಮಾಧಾನವನ್ನ ಕೂಡ ಹೇಳ್ತಾರೆ. ಒಬ್ಬ ರಾಜಕಾರಣಿಯಾಗಿ ಏನು ಮಾಡಬೇಕು ಎಲ್ಲವನ್ನ ಕೂಡ ಆ ಒಂದು ವ್ಯಕ್ತಿ ಮಾಡ್ತಾರೆ. ಆದ್ರೆ ಇಲ್ಲಿ ಒಂದು ಹೇಳಿಕೆಯನ್ನು ಕೂಡ ಕೊಡ್ತಾರೆ, hindu ಯುವಕರು Muslim ಯುವತಿಯರನ್ನ ಮದುವೆಯಾದ್ರೆ 5 ಲಕ್ಷ ರೂಪಾಯಿ ಕೊಡುವ ಅಭಿಯಾನ ಆರಂಭಿಸುತ್ತೇವೆ. ಈ ರೀತಿಯಾದಂತಹ ಹೇಳಿಕೆಯನ್ನು ಕೊಟ್ಟಿರೋದ್ರಿಂದ ಸಮಾಜದಲ್ಲಿ ಕೋಮು ಗಲಭೆಗಳು ಆಗೋದಕ್ಕೆ ಇವರುಗಳು ಕೂಡ ಕಾರಣ ಅಂತ ನನಗೆ ವೈಯಕ್ತಿಕವಾಗಿ ಅನಿಸುತ್ತೆ. ಸೊ ಇದ್ರ ಬಗ್ಗೆ ಏನು ನಿಮ್ಮ ಅಭಿಪ್ರಾಯ ಅದನ್ನು ಕೂಡ ಕಮೆಂಟ್ ಮಾಡಿ. ಅಲ್ಲಿ ಕೆಲವೊಂದಿಷ್ಟು ಮಾತುಗಳನ್ನು ಕೂಡ ಮಾಧ್ಯಮದವರ ಮುಂದೆ ಹೇಳ್ತಾರೆ. ಆ ಒಂದು ಹೇಳಿಕೆಗಳು ಏನು ಅಂತಂದ್ರೆ, ಹಿಂದೂಗಳನ್ನ ಕೊಲೆ ಮಾಡುವ ಮನಸ್ಥಿತಿ ಮುಸ್ಲಿಮರಲ್ಲಿದೆ, ಮಸೀದಿಯ ಮುಂದೆಯೇ ಗವಿಸಿದ್ದಪ್ಪ ಕೊಲೆಯಾಗಿದೆ, ಈ ಸಂದರ್ಭದಲ್ಲಿ ತಡೆಯುವಂತಹ ಕೆಲಸವನ್ನ ಯಾಕೆ ಯಾರು ಮಾಡಲಿಲ್ಲ, ಆರೋಪಿ ರೀಲ್ಸ್ನಲ್ಲಿ ಮಚ್ಚು ತೋರಿಸಿದ್ದಾನೆ, ಆದರೂ ಕ್ರಮ ಕೈಗೊಂಡಿಲ್ಲ. 4 ಜನರನ್ನು ಬಂಧಿಸಿದ್ದಾರೆ, ಆ ಯುವತಿಯನ್ನು ಕೂಡ ಬಂಧಿಸಬೇಕು. ಅಂದ್ರೆ ಈ ಒಂದು ಪ್ರಕರಣಕ್ಕೆ, ಈ ಪ್ರೀತಿಯ ವಿಚಾರವಾಗಿ ಯಾವ ಯುವತಿಗೋಸ್ಕರ ಈ ಒಂದು ಕೊಲೆಯಾಗಿತ್ತು, ಆ ಒಂದು ಕೊಲೆ ಆಗಿರುವಂತಹ ಘಟನೆಗೆ ಸಂಬಂಧಪಟ್ಟ ಹಾಗೆ ಆ ಒಂದು ಯುವತಿಯನ್ನು ಕೂಡ ಬಂಧಿಸುವುದಾಗಿ ಹೇಳಿರ್ತಕ್ಕಂಥದ್ದು. ಸೊ ಇದನ್ನು ಒಪ್ಪಿಕೊಳ್ಬೇಕಾದಂತಹ ವಿಚಾರವೇ. ಇದರ ಬಗ್ಗೆ ನಾವು ಯಾವುದೇ ಕೂಡ ಎರಡನೇ ಮಾತನ್ನ ಮಾತನಾಡೋದಕ್ಕಾಗೋದಿಲ್ಲ. ಇದನ್ನ ಒಂದು ಕಾನೂನಿನ ರೀತಿಯಲ್ಲಿ, ಒಂದು ಮನುಷ್ಯತ್ವ ರೀತಿಯಲ್ಲಿ ಒಬ್ಬ ನಾಯಕನಾಗಿ ಮಾತನಾಡಬೇಕಾದಂಥ ವಿಚಾರವನ್ನ ಕೂಡ ಇಲ್ಲಿ ಪ್ರಸ್ತಾಪ ಮಾಡಿದ್ರು ಅಂತ ಹೇಳಬಹುದು. ಇನ್ನು ಮುಂದುವರೆದು, ಲವ್ ಜಿಹಾದ್ ಮಾಡಿದಾಗ ಅಲ್ಪಸಂಖ್ಯಾತರನ್ನ ರಕ್ಷಣೆ ಮಾಡಲಾಗುತ್ತದೆ. ಜಿಲ್ಲಾ ಉಸ್ತುವಾರಿ ಸಚಿವರು ಕೇವಲ ಸಾಂತ್ವನ ಹೇಳಿದರೆ ಸಾಲದು, ಕುಟುಂಬದ ನೆರವಿಗೆ ಬರಬೇಕು. ಈ ಸರ್ಕಾರದಲ್ಲಿ ಹಿಂದೂಗಳಿಗೆ ರಕ್ಷಣೆ ಇಲ್ಲದಂತಾಗಿದೆ. ಈ ಕುರಿತು ಅಧಿವೇಶನದಲ್ಲಿ ಪ್ರಶ್ನಿಸುತ್ತೇನೆ ಎಂದು ಹೇಳಿಕೊಂಡಿರ್ತಕ್ಕಂಥದ್ದು. ಇಲ್ಲಿ ಕೆಲವೊಂದು ಮಾತುಗಳನ್ನು ಒಪ್ಕೋಬಹುದು, ಆದರೆ ಇನ್ನೂ ಕೆಲವೊಂದು ಮಾತುಗಳನ್ನು ಒಪ್ಪಿಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಯಾಕೆಂತಂದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಹೇಳಿರುವಂಥ ಪ್ರತಿಯೊಂದು ಮಾತು ಕೂಡ ಈ ಕಾನೂನಿನ ರೀತಿಯಲ್ಲಿ ಅಥವಾ ನಾಯಕನ ರೀತಿಯಲ್ಲಿ ಯಾವುದು ಕೂಡ ಇರಲಿಲ್ಲ. ಎಲ್ಲವೂ ಕೂಡ ಸರಿ ಇದೆ ಅಂತ ಹೇಳಲಿಕ್ಕಾಗೋದಿಲ್ಲ, ಎಲ್ಲವೂ ಕೂಡ ಕರೆಕ್ಟಾಗಿ ಮಾತನಾಡಿದ್ರು ಅಂತ ಹೇಳೋದಕ್ಕೆ ಆಗೋದಿಲ್ಲ. ಒಟ್ಟಾರೆಯಾಗಿ ಈ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಈ ವ್ಯಕ್ತಿಯ ಪರವಾಗಿ ಅಥವಾ ಈ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕೊಲೆ ಮಾಡಿರ್ತಕ್ಕಂಥವರ ವಿರುದ್ಧ ಗುಡುಗಿರ್ತಕ್ಕಂಥದ್ದು ಒಪ್ಕೊಳ್ಳುವಂಥದ್ದು, ಅದೇ ರೀತಿಯಾಗಿ ಈ hindu ಯುವಕನ ಕೊಲೆ ಏನಾಗಿತ್ತು, ಆ ಕೊಲೆ ಆಗಿರ್ತಕ್ಕಂಥವರ ಮನೆಗೆ ಬಂದು ಅವರ ತಂದೆ ತಾಯಿಗೆ ಸಮಾಧಾನವನ್ನು ಹೇಳಿ ಒಬ್ಬ ನಾಯಕನಾಗಿ ಮಾಡಬೇಕಾಗಿರ್ತಕ್ಕಂಥ ಕೆಲಸವನ್ನು ಮಾಡಿದಾರಲ್ಲ, ಇದನ್ನೆಲ್ಲರೂ ಕೂಡ ಒಪ್ಕೊಳ್ಳೇಬೇಕು, ಎಲ್ಲರೂ ಕೂಡ ಇದಕ್ಕೆ ಅಪ್ರಿಷಿಯೇಟ್ ಮಾಡಲೇಬೇಕು. ಇದು ಒಬ್ಬ ನಾಯಕನಲ್ಲಿ ಇರಬೇಕಾದಂತಹ ಗುಣ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಆದರೆ ಈ ಬಸನಗೌಡ ಪಾಟೀಲ್ ಯತ್ನಾಳ್ ಒಂದು ಹೇಳಿಕೆಯನ್ನು ಕೊಟ್ಟಿದ್ರಲ್ಲ, ಈ 5 ಲಕ್ಷ ರೂಪಾಯಿಯನ್ನ ನೀಡೋದಾಗಿ, ಈ ಒಂದು ಹೇಳಿಕೆಯಿಂದಾಗಿ ಸಾಕಷ್ಟು ಜನರಲ್ಲಿ ಇದೊಂದು ಕೊರಗಾಗಿ ಉಳಿದುಕೊಂಡಿದೆ, ಸಾಕಷ್ಟು ಜನರಿಗೆ ಇದೊಂದು ಪ್ರಶ್ನೆಯಾಗಿ ಉಳಿದುಕೊಂಡಿದೆ. ಈ ಒಂದು ಯತ್ನಾಳ್ ಅವರು ಏನ್ ಮಾಡ್ತಾ ಇದ್ದಾರೆ, ತಮ್ಮ ರಾಜಕೀಯ ಜೀವನದಲ್ಲಿ ಹಿಂದೂಗಳನ್ನ ಮೇಲುಗೆತ್ತಿ ಮುಸಲ್ಮಾನರನ್ನ ಮಾತ್ರ ತುಳಿಯುವಂತ ಕೆಲಸ ಮಾಡ್ತಾ ಇದ್ದಾರಾ, ಅಥವಾ ಈ ಒಂದು ಸಮಾಜದಲ್ಲಿ ಕೋಮುಗಲಭೆಯನ್ನ ಸೃಷ್ಟಿ ಮಾಡ್ತಾ ಇದ್ದಾರಾ, ಏನು ಮಾಡ್ತಾ ಇದ್ದಾರೆ, ಒಬ್ಬ ನಾಯಕನಲ್ಲಿ ಇರುವಂತಹ ಗುಣಗಳು ಇವರಲ್ಲಿ ಇದೆಯಾ? ಈ ರೀತಿಯಾದಂತಹ ಪ್ರಶ್ನೆಗಳು ಎಲ್ಲರಲ್ಲಿ ಕೂಡ ಕಾಡುವಂತಹದ್ದು. ಸೊ ಹೆಚ್ಚು ಇವರ ಬಗ್ಗೆ ಮಾತನಾಡೋದಕ್ಕೆ ಹೋಗೋದಿಲ್ಲ. ಇಲ್ಲಿ ಒಬ್ಬ ರಾಜಕೀಯ ವ್ಯಕ್ತಿ ಆಗಿರ್ತಕ್ಕಂಥವನಿಗೆ ಎಲ್ಲರನ್ನೂ ಸಮತಟ್ಟಾಗಿ ಅಥವಾ ಎಲ್ಲರನ್ನೂ ಸಮಾನವಾಗಿ ನೋಡಿಕೊಳ್ಳುವಂತಹ ಗುಣ ಇರಬೇಕು. ಅಥವಾ ಅದನ್ನು ಹೊರತುಪಡಿಸಿ ಜಾತಿ ಧರ್ಮಗಳನ್ನು ಮಾಡಿ ಓಟು ಹೊಡೆಯುವಂಥದ್ದು ಅಥವಾ ತಾವು ಓಟು ಗಿಟ್ಟಿಸಿಕೊಳ್ಳೋದಕ್ಕೋಸ್ಕರನೇ ಜಾತಿ ಧರ್ಮವನ್ನಾಗಿ ಮಾಡೋದು, ಸೊ ಇದೆಲ್ಲವೂ ಕೂಡ ಮಾಡುವಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಸೊ ಈ ಒಂದು ಪ್ರಶ್ನೆಗೆ ಅವರೇ ಉತ್ತರವನ್ನು ಕೊಡಬೇಕು. ಈ ಬಸನಗೌಡ ಪಾಟೀಲ್ ಅವರು ಹೇಳ್ತಾರೆ, ಈ ಕಾಂಗ್ರೆಸ್ ಸರ್ಕಾರ ಮುಸಲ್ಮಾನರಿಗೆ ಸಪೋರ್ಟ್ ಮಾಡುತ್ತೆ, ಮುಸಲ್ಮಾನರಿಗೆ ಸಪೋರ್ಟ್ ಮಾಡೋದ್ರಲ್ಲಿ ಈ ಕಾಂಗ್ರೆಸ್ ಸರ್ಕಾರ ನಂಬರ್ 1 ಇದೆ, ಇದು ಕಾಂಗ್ರೆಸ್ ಸರ್ಕಾರನ ಅಥವಾ ಮುಸಲ್ಮಾನರ ಸರ್ಕಾರನ ಅನ್ನೋ ಮಾತನ್ನ ಹೇಳುವಂಥದ್ದು. ಅದೇ ಬಸನಗೌಡ ಪಾಟೀಲ್ ಅವರು ಮಾಡ್ತಾ ಇರುವಂಥದ್ದು ಹಾಗಾದ್ರೆ ಸರಿನಾ? ಹಿಂದೂಗಳು ಮುಸಲ್ಮಾನರು ಅನ್ನೋ ಒಂದು ಧರ್ಮವಾದವನ್ನ ಮಾಡ್ತಾರಲ್ಲ, ಇದು ಸರಿನಾ? ಈ ಬಸನಗೌಡ ಪಾಟೀಲ್ ಮಾತನಾಡೋದು ಅಥವಾ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳುವಂಥದ್ದು ಎಲ್ಲವೂ ಕೂಡ ಸರಿನಾ?
ಈ ರೀತಿಯಾದಂಥ ಪ್ರಶ್ನೆ ಕಾಡುವಂಥದ್ದು. ಸೊ ಅದೇನೇ ಇರಲಿ, ಒಬ್ಬ ನಾಯಕನಾದವನು ಯಾವ ರೀತಿಯಾಗಿ ಬದುಕನ್ನು ಕಟ್ಕೊಳ್ಬೇಕು ಅಥವಾ ಯಾವ ರೀತಿಯಾಗಿ ಬದುಕನ್ನು ಮಾಡಬೇಕು, ಸಮಾಜಕ್ಕೆ ಏನು ಸಂದೇಶವನ್ನು ಕೊಡಬೇಕು, ಸಮಾಜದಲ್ಲಿ ತನ್ನ ಕರ್ತವ್ಯಗಳು ಏನು ಎಂಬುದನ್ನು ಯಾವುದೇ ಕಾರಣಕ್ಕೂ ಮರೆಯೋದಕ್ಕೆ ಹೋಗಬಾರ್ದು ಅನ್ನೋದನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಂತಹ ಒಂದು ಬೆಳವಣಿಗೆ ಇದೆಯಲ್ಲ, ನಿಜಕ್ಕೂ ಇದನ್ನು ಖಂಡಿಸಬೇಕು ಅನ್ನೋದು ನನ್ನ ಒಂದು ವಾದ ಕೂಡ ಹೌದು. ಸೊ Basanagowda patil yatnal ಅವರೇ, ನಿಮಗೆ ಎಲ್ಲದಕ್ಕೂ ಕೂಡ ಸಪೋರ್ಟ್ ಮಾಡೋದಕ್ಕೆ ಆಗೋದಿಲ್ಲ. ಇಲ್ಲಿ ನೀವು ಸಮಾಜದಲ್ಲಿ ಕೋಮುಗಲಭೆಯನ್ನು ಸೃಷ್ಟಿ ಮಾಡ್ತೀರಾ. ಸೊ ಇಂತಹ ಒಂದು ಹೇಳಿಕೆಗಳಿಂದ ಸಮಾಜದಲ್ಲಿ ಒಂದು ನೆಮ್ಮದಿ ಕೆಡಿಸುವಂತಹ ಕೆಲಸ ಆಗುತ್ತೆ ಅಂತ ಖಂಡಿತವಾಗಿಯೂ ಹೇಳ್ಬೋದು. ಸೊ ಈ ಒಂದು ಪ್ರಕರಣದ ಬಗ್ಗೆ, ಈ ಒಂದು ಹೇಳಿಕೆಯ ಬಗ್ಗೆ ನಿಮ್ಗೆ ಅನ್ಸುತ್ತೆ ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ ಸ್ನೇಹಿತರೆ.
ಇನ್ನು ಈ ಯತ್ನಾಳ್ ಅವರ ಹೇಳಿಕೆಯ ಕುರಿತಾಗಿ ಮಾತನಾಡ್ತಾ ಇದ್ದೀನಿ ಅಂದ ತಕ್ಷಣ ನಾನು ಕೊಲೆಗಾರರಿಗೆ ಸಪೋರ್ಟ್ ಮಾಡ್ತಾ ಇದ್ದೀನಿ ಅಂತ ಯಾರು ಕೂಡ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಕೊಲೆ ಮಾಡಿರ್ತಕ್ಕಂಥ ಯಾವನೇ ಆಗಿರಲಿ, ಅವನು ಎಂಥ ಪ್ರಭಾವಿನೇ ಆಗಿರಲಿ ಅಥವಾ ಎಂಥ ಧರ್ಮದಲ್ಲಿಯೇ ಇರಲಿ, ಏನೇ ಇರಲಿ, ಅವನಿಗೆ ಖಂಡಿತವಾಗಿಯೂ ಶಿಕ್ಷೆ ಆಗಲೇಬೇಕು. ಸೊ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು. ಹಾಗಂತೇಳಿ ಸಮಾಜದಲ್ಲಿ ಒಂದು ಕೋಮು ಗಲಭೆಯನ್ನು ಸೃಷ್ಟಿ ಮಾಡುವಂಥ ಹೇಳಿಕೆಗಳನ್ನು ಕೊಡ್ತಾರಲ್ಲ, ಇಂಥವರಿಗೆ ಏನು ಮಾಡಬೇಕು ಎಂಬುದನ್ನು ನೀವೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ. ಈ ಒಂದು hindu Muslim ಈ ಎಲ್ಲವೂ ಕೂಡ ಈ ಒಂದು ಮನುಷ್ಯ ಜೀವನ ಇದು. ಮನುಷ್ಯ ಯಾರು ಕೂಡ ನಾನು ಇದೇ ಧರ್ಮದಲ್ಲಿ ಹುಟ್ಟಬೇಕು ಅಥವಾ ಇದೇ ಧರ್ಮದಲ್ಲಿ ಬೆಳಿಬೇಕು, ಹೀಗೇ ಇರಬೇಕು ಅಂತ ಯಾರು ಕೂಡ ಕೇಳ್ಕೊಂಡು ಬಂದಿರೋದಕ್ಕೆ ಸಾಧ್ಯವಿಲ್ಲ. ಅದು ನಮ್ಮ ಒಂದು ಹುಟ್ಟು ಆಗಿದೆ, ಯಾವುದೋ ಒಂದು ಧರ್ಮನೋ ಜಾತಿನೋ ಇನ್ನೇನೋ ಆಗಿದೆ. ಆದರೆ ನಮ್ಮ ಒಂದು ಜೀವನವನ್ನು ಇದೆಯಲ್ಲ, ನಮ್ಮ ಜೀವನವನ್ನು ಯಾವ ರೀತಿಯಾಗಿ ನಡೆಸ್ಕೊಂಡು ಹೋಗ್ತೀವೋ ಆ ಒಂದು ಜೀವನ ಇನ್ನೊಬ್ಬರಿಗೆ ಮಾರ್ಗದರ್ಶನವಾಗಿ ಇರಬೇಕು ವಿನಃ ಇನ್ನೊಬ್ಬರಿಗೆ ನೋವನ್ನು ಕೊಡುವಂಥದ್ದಾಗಲಿ ಅಥವಾ ಇನ್ನೊಂದು ಧರ್ಮಕ್ಕೆ ನೋವನ್ನು ಉಂಟು ಮಾಡೋದಾಗಲಿ ಅಥವಾ ಕೋಮು ಗಲಭೆಗಳನ್ನು ಸೃಷ್ಟಿ ಮಾಡುವಂಥದ್ದಾಗಲಿ ಅಥವಾ ಈ ಬೇರೆ ಯಾವುದೋ ಒಂದು ಜಾತಿ ಧರ್ಮಗಳಿಗೆ ಒಂದು ಸಂಕಷ್ಟವನ್ನು, ನೋವುಗಳನ್ನು ಇನ್ನು ಏನೇನೋ ನೀಡೋದಾಗಿರಲಿ, ಆ ರೀತಿಯಾದಂಥ ಜೀವನ ಇರಬಾರ್ದು. ಸೊ ಆ ಕುರಿತಾಗಿ ಈ ಒಂದು ಕೊಪ್ಪಳದಲ್ಲಿ ಏನೊಬ್ಬ ಯುವಕನ ಕೊಲೆಯಾಗಿದೆಯೋ ಆ ಒಂದು ಕೊಲೆಗೆ ಯಾರು ಕಾರಣರೋ ಎಲ್ರಿಗೂ ಕೂಡ ಶಿಕ್ಷೆ ಆಗಲಿ, ಖಂಡಿತವಾಗಿಯೂ ಎಲ್ರಿಗೂ ಕೂಡ ಒಂದು ಕಾನೂನಿನ ಕ್ರಮ ಖಂಡಿತವಾಗಿಯೂ ಕೂಡ ಆಗಲೇಬೇಕು ಎಂಬುದು ಕೂಡ ನನ್ನ ಒಂದು ಹೋರಾಟವೂ ಹೌದು. ಜೊತೆಗೆ ಈ ಯತ್ನಾಳ್ ಅವರ ಹೇಳಿಕೆ ಏನಿದೆಯಲ್ಲ, ಈ ಹೇಳಿಕೆಯನ್ನು ನಿಜವಾಗಿಯೂ ಕೂಡ ನಾನು ಒಪ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಅಥವಾ ಸಮಾಜದ ಚಿಂತಕರು ಯಾರೇ ಆಗಿರಲಿ ಈ ಹೇಳಿಕೆಯನ್ನು ಯಾರು ಕೂಡ ಒಪ್ಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ಸಮಾಜ ಯಾವುದೇ ರೀತಿಯಾಗಿಯೂ ಬೇರೆ ಬೇರೆ ರೀತಿಯಲ್ಲಿ ಸಾಗ್ತಾ ಇಲ್ಲ, ಬದಲಿಗೆ ಎಲ್ಲವೂ ಕೂಡ ಸಮಾನವಾಗಿರಲಿ. ಸಾಕಷ್ಟು ಈಗಾಗಲೇ ನೀವು ಗಮನಿಸಿದ್ದೀರಿ ಅಂತ ಅಂದ್ಕೊಳ್ತೀನಿ, ಸಾಕಷ್ಟು ಹೊಡೆದಾಟ, ಬಡದಾಟ, ಕೊಲೆ ಪ್ರಕರಣಗಳು, ಇನ್ಯಾವುದ್ಯಾವುದೋ ಏನೇನೋ ಆಗಿ ಸಮಾಜ ಅಲ್ಲೋಲ ಕಲ್ಲೋಲವಾಗಿದೆ. ಒಂದಿಷ್ಟು ನೆಮ್ಮದಿಯ ಜೀವನವನ್ನು ಸಮಾಜಕ್ಕೆ ಮಾಡೋದಕ್ಕೆ ಬಿಡಿ, ಅದಕ್ಕೆಲ್ಲವೂ ಕೂಡ ನೀವೇ ಬೆಂಕಿ ಹಚ್ಚಿ ನೀವೇ ಆ ಒಂದು ಬೆಂಕಿಯನ್ನು ಹಾರಿಸುವಂತಹ ಕೆಲಸವನ್ನು ಮಾಡೋದಕ್ಕೆ ಹೋಗಬೇಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಈ ಒಂದು ಪ್ರಕರಣದ ಬಗ್ಗೆ, ಈ ಒಂದು ಬೆಳವಣಿಗೆಯ ಬಗ್ಗೆ ನಿಮಗೆಲ್ಲ ಏನು ಅನಿಸುತ್ತೆ ಸ್ನೇಹಿತರೆ, ಕಾಮೆಂಟ್ ಬಾಕ್ಸಲ್ಲಿ ತಪ್ಪದೇ ಮೆನ್ಷನ್ ಮಾಡಿ. ನಾನು ಇನ್ನೊಂದು ಸಾರಿ ಹೇಳ್ತಾ ಇದ್ದೀನಿ, ಯಾರೂ ಕೂಡ ನಾನು ಕೊಲೆ ಮಾಡಿರುವಂಥವರ ಪರವಾಗಿ ಆಗಲಿ ಅಥವಾ ಮುಸಲ್ಮಾನರ ಪರವಾಗಿ ಆಗಲಿ ಅಥವಾ ಹಿಂದೂಗಳ ಪರವಾಗಿ ಆಗಲಿ ಯಾರ ಪರವಾಗಿಯೂ ಕೂಡ ಮಾತನಾಡ್ತಾ ಇಲ್ಲ. ಬದಲಿಗೆ ನಾನೊಬ್ಬ ಪತ್ರಕರ್ತನಾಗಿ ಏನು ಸಮಾಜದಲ್ಲಿ ನೀಡಬೇಕು, ಸಮಾಜಕ್ಕೆ ಏನು ಸಂದೇಶವನ್ನು ಕೊಡಬೇಕು, ಒಬ್ಬ ನಾಯಕನಲ್ಲಿ ಏನು ಗುಣಗಳು ಇರಬೇಕು ಎಂಬುದನ್ನು ನಿಮ್ಮ ಮುಂದೆ ಬಿಚ್ಚಿಟ್ಟಿದ್ದೀನಿ. ಸೊ ಇದನ್ನೂ ಕೂಡ ನೀವು ನಿಂದಿಸುವುದಾದರೆ ನಿಂದಿಸಿ, ಬೇರೆ ಏನು ಮಾಡೋದಕ್ಕೆ ಆಪ್ಷನ್ ಇಲ್ಲ. ಸೊ ಹಾಗಾಗಿ ಈ ಒಂದು ಪ್ರಕರಣದ ಬಗ್ಗೆ ನಿಮಗೆ ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಸೊ ಈ ಒಂದು ವಿಡಿಯೋನ ಆದಷ್ಟು ಶೇರ್ ಮಾಡಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ, ನಮಸ್ಕಾರ.